ಹಿಂದೆ ಕೂಡ ಬಿಗ್ ಮಾರ್ನಿಂಗ್ಗೆ ಮತ್ತೊಮ್ಮೆ ಸ್ವಾಗತ. ಈ ಹಿಂದೆ metro ದಲ್ಲಿ ವಿಜುವಲ್ ಇದೆಯಾ? ಇದ್ರೆ ಹಾಕಿ ದಯವಿಟ್ಟು.
metro
metro ದಲ್ಲಿ ಕೂಡ ರೈತರಿಗೆ ಅವಮಾನ ಆಗಿದೆ ರೇ. ವಿಮಾನದಲ್ಲೂ ಕೂಡ ಅವಮಾನ ಮಾಡೋಂಗಿಲ್ಲ ನೀವು. ಯಾರು ನೀವೆಲ್ಲ? ಜಿ ಟಿ ಮಾಲ್ ಇದು ಎಲ್ಲಿ ಎಲ್ಲಿ ಯಾವ ಏರಿಯಾದಲ್ಲಿರೋದು G T mall? Magadi road ಏರಿಯಾನಾ?
Magadi road.
Magadi road area, Magadi road area. ದಯವಿಟ್ಟು ಒಂದು ತಿಂಗಳು ಹೋಗ್ಬೇಡ್ರಿ ಯಾರು ಜಿ ಟಿ ಮಾಲ್ಗೆ. ನಮ್ಮದೊಂದು ಪ್ರತಿಭಟನೆ ಇರಲಿ. ಇವತ್ತು ಕೂಡ ಅಷ್ಟೇ. ಪಾಪ ಆ ಹುಡುಗ ಮೀಡಿಯಾದ ಯಾರೋ ಒಬ್ಬ ಅವನ ಫ್ರೆಂಡ್ ಇದ್ದ ಕಾರಣಕ್ಕಾಗಿ ಮೀಡಿಯಾ ಅವರು ಹೋಗೋ ವಾಪಸ್ ಹೋಗೋದ್ರಲ್ಲಿದ್ದರು. ಈ ಥರ ಅವಮಾನ ಮಾಡಬಾರ್ದು. ನಾವು ಯಾವುದಾದ್ರೂ ಒಂದು ಐಟಮ್ ತಗೊಂಡ್ರೆ ಗ್ರಾಹಕರ ವೇದಿಕೆ ಅದಕ್ಕೆ ಇದೆಲ್ಲ ಕೊಡುತ್ತೆ, ಏನು ಕೋರ್ಟಲ್ಲಿ ಅವನಿಗೆ ಪರಿಹಾರ ಮತ್ತೊಂದು ಅಂತೇಳಿ ಪರಿಹಾರ ಕೂಡ ಕೊಡಬೇಕು. ಅವರಿಗೆ ಅವಮಾನ ಆಗಿದೆ. ಆ ರೈತರಿಗೆ ಹತ್ತು ಲಕ್ಷ ಪರಿಹಾರ ಕೊಡಬೇಕು ಅವ್ರಿಗಾದಂಥ ಅವಮಾನಕ್ಕೆ. ಆಮೇಲೆ ರಾ ಕ್ಷಮೆ ಕೇಳಬೇಕು ಎಲ್ಲರ ಮುಂದೆ. ಆಮೇಲೆ G T mall licence cancel ಆಗಬೇಕು. ಅಲ್ಲ, ಹೆಂಗ್ರಿ ಮನಸ್ಸು ಬರುತ್ತೆ ನೀವು? ಆ ಹಿರಿಯರು ಬಂದಾಗ ಅವ್ರ ಹತ್ರ ಅದು ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ. ಮೊನ್ನೆ ಆ ಮುಖೇಶ್ ಅಂಬಾನಿ ಮಗನ ಮದುವೆಗೆ ಎಲ್ಲ ಬಂದಿದ್ರಲ್ಲ ರಜನಿಕಾಂತ್, ಏನು ಜೀನ್ಸ್ ಹಾಕೊಂಡ್ ಬಂದಿದ್ರು, ಹೆಂಗ್ ಬಿಟ್ರು ಒಳಗೆ? ಅದೇ ರಜನಿಕಾಂತ್ ನಿಮ್ಮ ಕಿತ್ತೋಗಿರೋ ಜಿ ಟಿ ಮಾಲ್ಗೆ ಬಂದಿದ್ರೆ ಬಿಡ್ತಾ ಇರ್ಲಿಲ್ವಾ? ದೇವೇಗೌಡರು ಏನು ಪ್ಯಾಂಟ್ ಹಾಕೊಂಡ್ಬರ್ಬೇಕಾ ನಿಮ್ಮಲ್ಲಿಗೆ? ನೋಡಿ ರಜನಿಕಾಂತ್, ಮಲ್ಲಿಕಾರ್ಜುನ ಖರ್ಗೆ ಅವರು, ವಾಜಪೇಯಿ ಅವರು, ನೋಡಿ ನರೇಂದ್ರ ಮೋದಿ ಅವರು, ಹೇಳಿ ಅವ್ರಿಗೆ ಪ್ಯಾಂಟ್ ಹಾಕಮ್ಮ ಅಂತೇಳಿ. ನಾಳೆ ಸದನದಲ್ಲಿ ಯಾರು ಫಸ್ಟ್ ಧ್ವನಿ ಎತ್ತುತ್ತಾರೆ ಶಾಸಕರು ನೋಡಬೇಕು.
ರಾಣೆಬೆನ್ನೂರಿಂದ ಬಂದಿದ್ದಾರಂತೆ ರೈತ.
ರಾಣೆಬೆನ್ನೂರಿನಿಂದ ಬಂದಿದ್ದಾರೆ, haveri.
ಹಾಂ,
ತಪ್ಪಲ್ವಾ ಇದು? ಇದರ ಬಗ್ಗೆ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇರ್ತೀವಿ, ನಿರಂತರವಾಗಿ, ಯಾವುದೇ ಕಾರಣಕ್ಕೂ ಕೂಡ. ಆಮೇಲೆ ಆ ರೈತರಿಗಾಗಿರುವಂತಹ ಅವಮಾನಕ್ಕೆ ನಾವಂತೂ ಕ್ಷಮೆ ಕೋರ್ತೀವಪ್ಪ, ದಯವಿಟ್ಟು ಕ್ಷಮಿಸಿ ದೊಡ್ಡವರೇ, ದಯವಿಟ್ಟು ಕ್ಷಮಿಸಿ. ನಮ್ಮೆಲ್ಲರ ಜವಾಬ್ದಾರಿ ಅದು. ಜಿ ಟಿ ಮಾಲ್ ಮಾಡಲೇಬೇಕು, ಅದನ್ನು ಜಿ ಟಿ ಮಾಲ್ನ ಮಾಲೀಕ ಮಾಡಬೇಕು. ಎಲ್ಲರ ಎದುರಿಗೆ ನಿನ್ನ ಲೆಟ್ರ್ ಬರೆಯೋದಲ್ಲ, ಕಿತ್ತೋಗಿರೋ ಲೆಟ್ರು, ಕ್ಷಮೆ ಕೇಳಬೇಕು, ಹತ್ತು ಲಕ್ಷ ಪರಿಹಾರ ಕೊಡಬೇಕು. ಅವಮಾನ ಆಗಿದೆ ಅವರಿಗೆ. ಮಾನನಷ್ಟ ಮೊಕದ್ದಮೆ ಅಂತ ಹಾಕ್ತಾರೆ, ನನ್ನ ಮಾನ ಹೋಗಿದೆ, ಅವ್ರಿಗಿಲ್ವಾ ಮಾನ ಮರ್ಯಾದಿಲ್ವಾ?
ಹೌ ಹೌದು.
ಜಿ ಟಿ ಮಾಲ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಬೇಕು. ಇಲ್ಲಾಂದರೆ ಮ ಅವರಿಗೆ ಹೋಗಿರುವಂಥ ಅವಮಾನಕ್ಕಾಗಿ, ಅವ್ರಿಗೆ ಮಾಡಿರುವಂಥ ಅವಮಾನಕ್ಕಾಗಿ ಹತ್ತು ಲಕ್ಷ ಕೊಡಿ ಅವರಿಗೆ. ಒಬ್ಬರು ಕರೆ ಮಾಡಿದ್ದಾರೆ.
ಯಲಹಂಕದಿಂದ ಶಿವಾಜಿ ಅವರು ಕರೆ ಮಾಡಿದ್ದಾರೆ. ಶಿವಾಜಿ ಸರ್ ನಮಸ್ತೆ, ಹೇಳಿ ಶಿವಾಜಿ ಅವರೇ.
ಹಾಂ ನಮಸ್ತೆ ಸರ್. ಇಂಥ ಮಾಲ್ಗೆ ಲೈಸೆನ್ಸೇ ಕ್ಯಾನ್ಸಲ್ ಮಾಡ್ಬೇಕು ಸರ್.
ಖಂಡಿತ ಸರ್.
ಯಾಕೆ ಗೊತ್ತಾ, ನಮ್ಮ ನಮ್ಮನ್ನ ತಿಂದು ನಮ್ಮ ಹತ್ರ ದುಡಿಮೆ ತಿಂದು ನಮಗೆ ಇವ್ರು ಆಟ ಆಡುವಾಗ ನಾವೆಷ್ಟು ಆಟ ಆಡ್ಬೇಕು ಹೇಳಿ?
ಮತ್ತೆ
ಅದು ನಮ್ಮ ಕರ್ನಾಟಕ ಜನದಲ್ಲೂ ಬುದ್ಧಿ ಇರ್ಬೇಕು ಸರ್. ನಮ್ಮ ಜನಗಳೇ ಅಂಥವ್ರಿಗೆ ತಲೆ ಬಗ್ಗಿಸ್ತಾರೆ
ಇಲ್ಲ ಒಂದು ಕರೆ ಕೊಡಿ ಸರ್, ಜಿ ಟಿ ಮಾಲ್ಗೆ ಒಂದು ತಿಂಗಳು ಯಾರು ಹೋಗಬೇಡಿ ಅಂತ, ಎಲ್ಲ ಸರಿ ಆಗುತ್ತೆ.
ಸರ್. ಜಿ ಟಿ ಮಾಲ್ ತಿಂಗ್ಳಿಗೆ ಹೋಗ್ಬಾರ್ದಲ್ಲ ಸರ್, ಲೈಸೆನ್ಸೇ ಕ್ಯಾನ್ಸಲ್ ಮಾಡಕ್ಕೆ ಸರ್.
ಕ್ಯಾನ್ಸಲ್ ಮಾಡಬೇಕು.
ಒಂದು ತಿಂಗಳಲ್ಲಿ ಅವ್ರಿಗೆ ಏನು ಗೊತ್ತಾ ಸರ್, ಎಲ್ಲೋ ದುಡ್ಕೊಬಿಡ್ತಾರೆ ಇವರು ಬೋಳಿ ಮಕ್ಳು ಇವರು.
ಹಾಂ ಬೇಡ, ಕೆಟ್ಟ ಪದ ಬೇಡ. ನೋಡಿ, ನಾ ಒಂದು ಒಂದು ಲೈಸೆನ್ಸ್ ನೋಡಿ ಸರ್, ಒಂದು ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು.
ಇಲ್ಲ ಅನ್ಬೇಕು ಸರ್ ಇವ್ರಿಗೆ ಸರ್. ಸರ್ ಹೌದು
ಎರಡನೇದಾಗಿ ಆತ ಕ್ಷಮೆ ಕೇಳಬೇಕು.
ಹೌದು,
ಆಮೇಲೆ ಇಡೀ ಮಾಲ್ ಕ್ಷಮೆ ಕೇಳಬೇಕು, ಕೇವಲ ಮಾಲೀಕ ಮಾತ್ರ ಅಲ್ಲ, ಇಡೀ ಮಾಲ್ ಲೈನಾಗಿ ನಿಂತು ಕ್ಷಮೆ ಕೇಳಬೇಕು, ತಪ್ಪಾಗಿದೆ ನಮ್ಮಿಂದ ಅಂತ.
ಕರೆಕ್ಟು ಕರೆಕ್ಟು, ಹೌದು ಹೌದು ಸರ್, ಹೌದು ಹೌದು ಹೌದು.
ಮೂರನೇದಾಗಿ ಅವರಿಗೆ ಪರಿಹಾರವಾಗಿ ಹತ್ತು ಲಕ್ಷ ಕ್ಯಾಶ್ ದುಡ್ಡು ಕೊಡಬೇಕು.
ಕ್ಯಾಶು ಕೊಡಬೇಕು, ಲೈಫ್ ಟೈಮ್ ಅವ್ರಿಗೆ ಫ್ರೀ ಮಾಡಬೇಕು. ಇಂಥವ್ರಿಗೆಲ್ಲ ಲೈಫ್ ಟೈಮ್ ಫ್ರೀ ಮಾಡಬೇಕು.
ಆ ರೈತರಿಗೆ free, correct
correct,
correct
life time free ಕೊಡ್ಬೇಕು ಸರ್.
ಒಳ್ಳೆ ಪಾಯಿಂಟ್.
ಯಾರ್ಯಾರಿಗೋ ಫ್ರೀ ಕೊಡ್ತಾರೆ, ರೈತರು ಕೊಡಲಿ ಸರ್. ಅವರಿಂದ ನಾವು ಇರೋದು, ನಾವು ಜೀವನೇ ನಮ್ಮ ಅವರಿಂದ ಇರೋದು ಸರ್ ನಮ್ಮದು.
ಸರ್. ಈಗ ಮೊದಲೆಲ್ಲ, ಈಗ ನಾನೊಂದು ಉದಾಹರಣೆ ಹೇಳ್ತೀನಿ. ಸೌದಿ ಅರೇಬಿಯಾದಲ್ಲಿ, ಸೌದಿ ಅರೇಬಿಯಾದ ಮೂಲ ಈ ನೀಗ್ರೋಗಳಂತೆ.
ಹೌದು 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 ಸರ್,
ಆ ನೀಗ್ರೋಗಳಿಗೆ ವಿಶೇಷ ಸ್ಥಾನಮಾನ ಅಲ್ಲಿ, ಫ್ರೀ ಅಲ್ಲ.
ಹೌದು.
ಹಾಗೇನೆ ನೀವು ಹೇಳ್ದಂಗೆ, ಶಿವಾಜಿ ಹೇಳ್ದಂಗೆ, ಯಾರು ಹಿರಿಯರು ಬರ್ತಾರೆ, ಒಂದು ಅರವತ್ತು ಮೇಲ್ಪಟ್ಟವರು ಪಂಚ ಹಾಕೊಂಡ್ಬರ್ತಾರೆ, ಅವ್ರಿಗೆ ಫ್ರೀ.
ಅನ್ನದಾತರಿಗೆ ಫ್ರೀ. ಹಾಂ, ಹ್ಞೂ,
ಬಸ್ಸಲ್ಲೂ ಮಾಡ್ಬೇಕ್ರಿ ಅದನ್ನು. ಈಗ ಏನೋ ಇರಬೇಕು, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಹಿರಿಯ ನಾಗರಿಕರಿಗೆ, ಕೇವಲ ಮಹಿಳೆಯರಿಗೆ ಮಾತ್ರ ಕೊಡಲಿ, ಮಹಿಳೆಯರಿಗೆ ಇಲ್ಲ ಅಂತಲ್ಲ, ಹಿರಿಯ ನಾಗರಿಕರಿಗೂ ಮಾಡಲಿ.
ಬರೀ ಶಕ್ತಿ ಯೋಜನೆ ಮಹಿಳೆಯರು.
ಸಿದ್ದರಾಮಯ್ಯನವರೇ ಇದನ್ನು ಭಾಳ ಸೀರಿಯಸ್ ಆಗಿ ತಗೊಳ್ಳಿ. Thank you very much Shivaji ಅವರೇ ನಮ್ಮ ಜೊತೆ ಮಾತನಾಡೋದಕ್ಕಾಗಿ. ಲಕ್ಷ್ಮಿ ಅವರು ಕರೆ ಮಾಡಿದ್ದಾರೆ ದಾವಣಗೆರೆಯಿಂದ. ಲಕ್ಷ್ಮಿ ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಅವ್ರ ಬ್ರದರ್ ಮಾತಾಡ್ತಾರೆ, ಸರ್, ಅಪ್ಪಾಜಿ ಮಾತಾಡ್ತಾರೆ ಸರ್.
ಓಕೆ,
ಹೇಳಿ ಹೇಳಿ ಹೇಳಿ.
ಸರ್, ಏನು ಸರ್ ಇದು ಅವಮಾನದ ರೈತರಿಗೆ?
ಖಂಡಿತವ ಅಲ್ವಾ?
ಅಲ್ಲ ಸರ್, ಈಗ ನಾವು ಇದೆಲ್ಲ ಪಂಜೆ ಹಾಕ್ಕೊಂಡು ನಾವು ಪಂಜಿನೂ ಬಿಚ್ಚಿ ಒಂದ್ಸಲ ಬೆಸೆ ಹೊಡಿತೀವಿ, ಇದನ್ನೆಲ್ಲ ಮಾಡಿಬಿಟ್ಟು ಅವ್ರಿಗೆ ಅನ್ನ ಹಾಕ್ತದವಿ, ನಾಚಿಕೆ ಆಗಲ್ರ ಅವ್ರಿಗೆ?
ಹೌದು.
ಹಾಂ ಸರ್, ಇದನ್ನ ನೀವು ಇಷ್ಟೇ ಸುಲಭ ಬಿಡಬೇಡಿ ಸರ್, ದಯವಿಟ್ಟು ನಿಮ್ಮ ರಿಕ್ವೆಸ್ಟ್ ನಿಮ್ಮಲ್ಲಿ.
ಇಲ್ಲ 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 ಇಲ್ಲ.
ಒಂದು ಸರ್, ಅವರು ಲೈಸೆನ್ಸನ್ನು ರದ್ದು ಮಾಡಿಸಿ ಸರ್.
ಹೌದು
ಖಂಡಿತ ಇದು ಅಲ್ಲ ಸರ್, ಇದು ರೈತರಿಗೆ ಇಷ್ಟು ಅವಮಾನ ಆದರೆ ಸರಿನಾ?
ಸರ್, ಇದು ಅವಮಾನ ಅವಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಸರ್, ಏನು ಗೊತ್ತಾ ಸರ್, ಇದು ಅನ್ನ ಹಾಕುವ ತಟ್ಟೆಗೆ ಒದೆಯೋದು ಸರ್ ಇದು.
ಹೌದು ಸರ್, ಅವ್ರು ಅವ್ರು ತಿನ್ನೋದು ಎಲ್ಲಿಂದ ತಿಂತಾರೆ ಸರ್ ಅನ್ನನ? ಹಾಂ, ನಾವು ಅಕ್ಕಿ ಬೆಳೆದು ಅವರು ಸ್ಟ್ಯಾಂಡರ್ಡಾಗಿ ದುಡ್ಡು ಕೊಟ್ಬಿಟ್ಟು ನಮಗೆ ಆಚೆ ಆ ಇದು ರೈಸ್ ಕೊಡು ಈ ರೈಸ್ ಕೊಡು ಅಂತ ಹೇಳಿ ತಿಂತಾರಲ್ಲ, ಗೊತ್ತಾಗಲ್ಲ ಅವರು. ಹಾಂ,
ಈಗ ಕೆ ಎಸ್ ಪುಟ್ಟಣ್ಣಯ್ಯ ಒಮ್ಮೆ ಒಂದು ಮಾತು ಹೇಳ್ತಾ ಇದ್ರು ಸದನದಲ್ಲಿ,
ಹೌದು ಸರ್, ಹೌದು
ಒಬ್ಬನಿಗೆ ಮೊಬೈಲ್ ಇಲ್ಲದಿದ್ರು ಕೂಡ ಆತ ಬದುಕ್ಬೋದು,
ಹೌದು
ಸರ್, ಹೌದು
ಒಬ್ಬ ಡಾಕ್ಟರ್ ಅಲ್ಲದಿದ್ರು ಕೂಡ ಆತ ಬದುಕ್ಬೋದು, ಒಬ್ಬ ಲಾಯರ್ ಅಲ್ಲದೇ ಇದ್ರು ಕೂಡ ಆತ ಬದುಕ್ಬೋದು, ಒಬ್ಬ ಇಂಜಿನಿಯರ್ ಆಗದೇ ಇದ್ರು ಕೂಡ ಬದುಕ್ಬೋದು, ಆತನಿಗೆ ಮನೆ ಇಲ್ಲದೇ ಇದ್ರು ಕೂಡ ಬದುಕ್ಬೋದು, ಅಂದರೆ ಬಾಡಿಗೆ
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹೌದು ಹೌದು
ಯಾವುದಾದ್ರು ಸಿಗತ್ತೆ. ಆದರೆ ಪ್ರಧಾನಮಂತ್ರಿಯಿಂದ ಹಿಡಿದು ಮಹಾನ್ ವ್ಯಕ್ತಿಯಿಂದ ಹಿಡಿದು ಸೈಂಟಿಸ್ಟಿಂದ ಹಿಡಿದು ಹಾಂ ಕೂಲಿ ನಾಲಿ ಮಾಡುವ ತನಕ ಎಲ್ಲರೂ ಕೂಡ ಯಾವುದಾದ್ರೂ ಒಂದು ಆಶ್ರಯ ಇಲ್ಲದೆ ಬದುಕ್ಬೋದು.
ಹೌದು.
ಹಾಂ, ಆದರೆ ಹೊಟ್ಟೆಗೆ ಅನ್ನ ಇಲ್ಲದೆ ಬದುಕಕ್ಕೆ ಸಾಧ್ಯ ಇಲ್ಲ.
ಅನ್ನ ಇಲ್ದ ಬದುಕ.
ಆ ಹೊಟ್ಟೆಗೆ ಹಾಕುವಂಥ ಅನ್ನ ಯಾವುದೇ ಕಂಪ್ಯೂಟರ್ನಲ್ಲಿ ಬಿಲ್ ಗೇಟ್ಸ್ ರೆಡಿ ಮಾಡೋಕ್ಕಾಗಲ್ಲ, ಎಲಾನ್ ಮಸ್ಕ್ ರೆಡಿ ಮಾಡೋಕ್ಕಾಗಲ್ಲ, ಅಂಬಾನಿ ರೆಡಿ ಮಾಡೋಕ್ಕಾಗಲ್ಲ, ನರೇಂದ್ರ ಮೋದಿಯವರು ಕೂಡ ರೆಡಿ ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯನವರು ಕೂಡ ರೆಡಿ ಮಾಡೋಕ್ಕಾಗಲ್ಲ. ಅದನ್ನು ರೈತನೇ ಭೂಮಿಯಲ್ಲೇ ಬೆಳಿಬೇಕು, ಉತ್ತು ಬೆತ್ತು ಬಿತ್ತಿ ಅದನ್ನು ತೆಗಿಬೇಕು. ಪಿಜ್ಜಾ ಬರ್ಗರ್ ಅಂದ ತಕ್ಷಣ ಮಿಷನಲ್ಲಿ ಬರೋದಲ್ಲ, ಪಿಜ್ಜಾ ಬರ್ಗರಲ್ಲೂ ಕೂಡ ಆತ ರೈತ ಬೆಳೆದ ಐಟಮ್ಮೇ
ರೈತ ಬೆಳೆದಿದ್ದೆ ಗೋಧಿ ಜೋಳ.
ಗೋಧಿ ಜೋಳ.
ಹಾ,
ಹಾ, ಇದು ಎಂತದ್ರಿ ಇಂಥದೆಲ್ಲ ಅವಮಾನ ಅಂತಂದ್ರೆ? ಬ್ರಿಟಿಷರ್ ವಂಶಸ್ಥರ ಇವರೆಲ್ಲ. ನಮಗೆ ಅದೇ ಡೌಟ್ ಬರ್ತಾ ಇದೆಯಪ್ಪ, ಇನ್ನು ಬ್ರಿಟಿಷರು ಹೋಗಿಲ್ಲ ವಾಪಸ್ಸು, ಎಲ್ಲ ಬ್ರಿಟಿಷರ್ ವಂಶಸ್ಥರು ಈಗ ಬಾಕಿ ಇದ್ದಾರೆ ಹಿಂಗೆ.
ಮತ್ತೊಬ್ರು
ಮತ್ತೊಬ್ರು ಕರೆ ಮಾಡಿದ್ದಾರೆ, ವೆಂಕಟೇಶ್ ಅವರು ಕರೆ ಮಾಡಿದ್ದಾರೆ ಬೆಂಗಳೂರಿಂದ.
ವೆಂಕಟೇಶ್.
ವೆಂಕಟೇಶ್ ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ನೋಡಿ ಸರ್,
ಮೊದಲನೇದಾಗಿ ನಿಮ್ಮ ಆ ಕನ್ನಡಕ್ಕೆ, ರಿಪಬ್ಲಿಕ್ ಕನ್ನಡಗೆ ಕೃತಜ್ಞತೆಗಳು.
Thank you sir.
ಯಾಕಂದರೆ ನಮ್ಮ ರೈತರ ಪರವಾಗಿ ಮತ್ತು ಯಾವುದೇ ಈ ಥರ ಘಟನೆಗಳು ನಡೆದ್ರೆ ಮೊದಲನೇದಾಗಿ ನಿಂತ್ಕೊಳ್ಳೋದು ನೀವೇ ಸರ್.
ಖಂಡಿತ ಸರ್.
ಅದಕ್ಕೋಸ್ಕರ ಈಗ ಇದು ಏನು ಘಟನೆ ನಡೆದಿದೆ ಭಾರಿ ಖಂಡನೀಯ ಸರ್ ಇದು. ಒಬ್ಬ ರೈತ ನಮ್ಮ ದೇಶದ ಬೆನ್ನೆಲುಬು ಸರ್.
ಅಲ್ವಾ?
ಅವ್ರಿಗೆ ಅವರು ಡ್ರೆಸ್ ಕೋಡಿಂದ ಅವ್ರನ್ನ ಒಳಗಡೆ ಸೇರಿಸ್ಕೊಳ್ಳದೆ ಇರೋದು ಎಲ್ಲ ತುಂಬ ತಪ್ಪಾಗುತ್ತೆ ಸರ್. ಅದು ಯಾವುದು ನಾಲ ಹುಳಿ
ಅಲ್ಲ ವೆಂಕಟೇಶ್ ಅವರು, ಈಗ ನಿಮ್ಮ ಮನೇಲಿ ಇರ್ಲಿಕ್ಕಿಲ್ವಾ ಪಂಚೋಡವರು? ನನ್ನ ಮನೇಲಿ ಇದ್ದಾರಪ್ಪ.
ಸರ್, ಅದು ತುಂಬ ನಮ್ಮ ದೇಶದ ಸಂಕೇತ ಸರ್ ಅದು.
ನಮ್ಮ ಮನೇಲೂ ಇದ್ದಾರೆ.
ನಾವು ಅದನ್ನು
ನಾವು ಅವರನ್ನು ಕರ್ಕೊಂಡು ಹೆಂಗೆ ಹೋಗ್ತೀವಿ ಸರ್ ಖುಷಿ ಖುಷಿಯಲ್ಲಿ? ಫ್ಲೈಟಲ್ಲಿ ಹತ್ತಿಸುವಾಗಲೂ ಅಷ್ಟೇ, ಮತ್ತೊಂದರಲ್ಲೂ ಅಷ್ಟೇ.
ಹೌದು ಹೌದು ಸರ್. ಈಗ ಪ್ಯಾಂಟ್ ಎಲ್ಲೋ ಒಂದು ಕಡೆ ಹರ್ಕೊಂಡು ಏನೋ ಡಿಸೈನ್ ಮಾಡಿಕೊಂಡು ಹೋಗೋದ್ಕಿಂತ ಅವ್ರು ಎಷ್ಟು ಲಕ್ಷಣವಾಗಿ ಬರ್ತಾರೆ ಸರ್ ಡ್ರೆಸ್ ಹಾಕ್ಕೊಂಡು. ನಮ್ಮ ರೈತರಿಗೆ ಅದು ಗೌರವ ಸರ್ ಅದು,
ಛೇ,
ಅಲ್ಲೂರಾ ಸರ್ ಅದು?
ಮತ್ತೆ ಗೌರವಿಸಬೇಕು.
ಆಮೇಲೆ ಆ ಪಂಚೆ, ಆ ಚಡ್ಡಿ, ಆ ಶರ್ಟು ಎಷ್ಟು ನೀಟ್.
ಅಂಥವ್ರು ಬಂದಿದ್ದಾರೆ ನೋಡ್ರಪ್ಪ, ಜಿ ಟಿ ಮಾಲ್ಗೆ ಬಂದರೆ ಖುಷಿ ಪಡ್ಬೇಕವ.
ಹೌದು ಸರ್, ಆ ಥರ ಅದನ್ನು ನಾವು ಅಳವಡಿಸ್ಕೋಬೇಕು.
ಖಂಡಿತ ವೆಂಕಟೇಶ್ ಅವರೇ, ಖಂಡಿತ ಇದನ್ನು ಭಾಳ ದೊಡ್ಡದಾಗಿ ಧ್ವನಿ ಎತ್ತುತ್ತಾ ಇದ್ವಿ.
ಅದು ಬಿಟ್ಟು.
Thank you ನಮ್ಮ ಜೊತೆ ಮಾತನಾಡೋದಕ್ಕಾಗಿ. ಓಕೆ ವೀಕ್ಷಕರೇ, ನಿರಂತರವಾಗಿ ಸುದ್ದಿಯನ್ನು ನಾವು ಬಿತ್ತರ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಕನ್ನಡ ಸಂಘಟನೆಗಳು ಎಲ್ಲ ಎಲ್ಲ ಸಂಘಟನೆಗಳು ಪ್ರತಿಯೊಬ್ಬರೂ ಕೂಡ ಇದನ್ನು ಖಂಡಿಸಬೇಕು. ಖಂಡಿಸೋದು ಮಾತ್ರವಲ್ಲ, ಒಂದು ಜಿ ಟಿ ಮಾಲ್ನ ಲೈಸೆನ್ಸ್ ಯಾವನೇ, ಆಮೇಲೆ ಬಿ ಬಿ ಎಂ ಪಿ ಕೂಡ ಅದರ ಬಗ್ಗೆ ಕ್ರಮ ವಹಿಸಬೇಕು. ಈ ಥರ ಏನಾದರೂ ಕಂಡು ಬಂದರೆ ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋಕ್ಕಾಗ ಮಾಡಬೇಕಾಗತ್ತೆ ಅಂತ ಮೊದಲೇ ಬರೀಬೇಕು.
ಹೌದು.
ಜಿ ಟಿ ಮಾಲ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಆ ಅನ್ನದಾತನ ಕ್ಷಮೆ ಕೇಳಿ, ಆಮೇಲೆ ಅವರ ಅವರಿಗೆ ಆಗಿರುವಂಥ ಅವಮಾನಕ್ಕೆ ಪರಿಹಾರವಾಗಿ ಹತ್ತು ಲಕ್ಷ ರೂಪಾಯಿ ಕೊಡಿ. ಇದು ನಮ್ಮ ಆಗ್ರಹ.